ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮದಲ್ಲಿ ವಿಶ್ವಗುರು ಮಹಾಮಾನವತವಾದಿ, ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ, ನಮ್ಮೆಲ್ಲರ ತಂದೆ ಅಪ್ಪ ಬಸವಣ್ಣನವರನ್ನು ಮನೋಮಂದಿರದಲ್ಲಿ ಧ್ಯಾನಗೈಯುತ್ತಾ ಅವರೊಂದಿಗೆ ಅವರ ಒಡನಾಡಿಯಾಗಿ ಅವರ ಅಂತ್ಯಕಾಲದವರೆಗೆ ಅವರೊಂದಿಗೆ ಇದ್ದಂಥ ಶರಣ ಹಡಪದ ಅಪ್ಪಣ್ಣ ಶರಣರನ್ನು ನೆನೆಯುತ್ತಾ, ಅದೇ ರೀತಿಯಾಗಿ 700 ವರ್ಷಗಳ ಕಾಲ ಬದುಕಿ ಮಹಾ ತಪಸ್ವಿಯಾಗಿ ಅಂಕಲಿಗೆಯಲ್ಲಿ ನೆಲೆಸಿರುವಂಥ ಅಡವಿ ಸಿದ್ದೇಶ ಅನ್ನುವಂಥ ಹೆಸರಿನ ಮೂಲಕ ಪ್ರಖ್ಯಾತಿಯನ್ನು ಪಡೆದಿರುವಂಥ ಹಡಪದ ರೇಚಣ್ಣ ತಂದೆಯನ್ನು ಹಾಗೂ ಲಿಂಗಮ್ಮ ತಾಯಿಯನ್ನು ಎಲ್ಲರನ್ನೂ ಕೂಡ ಸ್ಮರಣೆ ಮಾಡ್ತಾ ಇವತ್ತಿನ ದಿನ ನಮಗೆಲ್ಲ ಸಂತೋಷದ ಒಂದು ವಿಷಯ. ಶ್ರಾವಣ ಮಾಸದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಿರಂತರವಾಗಿ ಇವತ್ತು 25ನೇ ದಿವಸ ಅಂದರೆ 24, 27ನೇ ದಿನ ನೋಡಿ, 27 ದಿನಗಳಾಯಿತು. ನಮ್ಮ ವಿದ್ಯಾರ್ಥಿನಿಯರಿಗೆ ಒಂದು ವಿಜ್ಞಾಪನೆ. ಈ ಒಂದು 24, 25 ದಿನಗಳಲ್ಲಿ ನೀವು ಏನು ಕೇಳಿರಿ ಅದನ್ನು ಸಂಕ್ಷಿಪ್ತವಾಗಿ ಅದರ ಪರಿಣಾಮ ನಿಮ್ಮ ಮೇಲೆ ಏನಾಯಿತು ಅನ್ನೋದನ್ನು ನೀವೊಂದು 2 ಪುಟಗಳಲ್ಲಿ ಬರೆದು ಕೊಟ್ಟರೆ, ನಾವು ಫಸ್ಟ್ ಪ್ರೈಸು 500 ರೂಪಾಯಿ, ಸೆಕೆಂಡ್ ಪ್ರೈಸು 300 ರೂಪಾಯಿ, ಥರ್ಡ್ ಪ್ರೈಸು 200 ರೂಪಾಯಿ. ಈ ಒಂದು ಕಾರ್ಯಕ್ರಮ ನಿಮಗೆ ಯಾವ ರೀತಿಯಾಗಿ ಅಚ್ಚುಮೆಚ್ಚಾಯಿತು, ಈ ಕಾರ್ಯಕ್ರಮದಿಂದ ಲಾಭ ಏನು, ಕಾರ್ಯಕ್ರಮನ ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಾರೆ ಅನ್ನುವ ವಿಚಾರಗಳನ್ನು ನಿಮ್ಮ ಪ್ರಬಂಧದಲ್ಲಿ ನೀವು ಬರೆದು ನಮ್ಮ ವಾರ್ಡನ್ ಅವರಿಗೆ ಕೊಟ್ಟರೆ ಅದರಲ್ಲಿ 1, 2, 3 ಒಳ್ಳೆಯ ಬರಹಗಳನ್ನು ಸೆಲೆಕ್ಟ್ ಮಾಡಿ ಅವರಿಗೆ 500 ರೂಪಾಯಿ ಕೊನೆಯ ದಿನ. ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ 300, third prize 200 ನನ್ನ ವತಿಯಿಂದ ಕೊಡಲಾಗುವುದನ್ನಂತೂ ಪ್ರಕಟಣೆ ಮಾಡ್ತಾ, ಈ ಒಂದು ಶೀರ್ಷಿಕೆ ಭಾಳಷ್ಟು ಮೌಢ್ಯಮುಕ್ತ ಬದುಕಿಗಾಗಿ ವಚನ ಶ್ರವಣ. ನಿನ್ನೆ ಮಾಂತಮ್ಮನವರು ಭಾಳ ಚೆನ್ನಾಗಿ ಮಾತಾಡಿದ್ದಾರೆ, ಭಾಳ ಎಲ್ಲರೂ ಕೂಡ ಮಾತಾಡಿದ್ದಾರೆ. ಆದರೂ ನಮ್ಮ ತಾಯಂದಿರು ಹೆಣ್ಮಕ್ಳು ಆ ಮೌಢ್ಯದಿಂದ ಹೊರಗೆ ಬರ್ತಾನೆ ಇಲ್ಲ. ಏನೋ ಬೆಕ್ಕಾಟ ಬಂತು, ಹಿಂದಕ್ಕೆ ಹೋಗೋದು. ಖಾಲಿ ಕೊಡ ಅಡ್ಡ ಬಂತು, ಅಯ್ಯೋ ಖಾಲಿ ಕೊಡ ಬಂತು, ಹಿಂದಕ್ಕೆ ಹೋಗೋದು. ಯಾರ್ದಾರ ಶವ ಬಂತು, ಹಿಂದಕ್ಕೆ ಹೋಗೋದು. ಏನು ವಿಚಿತ್ರ ವಿಚಿತ್ರ. ನಾವು ಯಾವುದನ್ನು ಮಾಡಿಲ್ಲ, ನಾನು ಯಾವುದನ್ನು ಮಾಡಿಲ್ಲ. ಒಂದು ಭಾಳ ಸಣ್ಣವಿದ್ದಾಗ ನಾನು ವೀರಭದ್ರದೇವ್ರ ಪೂಜೆ ಮಾಡ್ತಿದ್ದೆ. ಭಾಳ ಸಣ್ಣವಿದ್ದಾಗ ಒಂದು ನಮ್ಮ ಜಗಲಿ ಮೇಲೆ ಒಂದು 15-20 ದೇವರುಗಳಿದ್ವು. ಅವು ಓಸು ತೊಳೆದು ಒಂದು ಪರತ್ದಾಗ ಹಾಕಿ ಓಸು ನೀರು ಹಾಕಿಬಿಡ್ತಿದ್ದೆ. ಒಂದು ಪರತ್ದಾಗ ಹಾಕಿ ಓಸು. ನನಗೆ, ನಾನು ಹುಡುಗ ಆವಾಗ ಸ್ಟೂಡೆಂಟ್. ಆದರೆ ಬಸವ ಸಂಪರ್ಕ ಬಂದಮೇಲೆ ಬಸವ ಕೇಂದ್ರದ ಒಂದು ಮುದುಗಲ್ ಮಹಾಸ್ವಾಮಿಯವರು, ವೀರಭದ್ರಪ್ಪಣ್ಣ ಅವರ ಸಂಪರ್ಕ ಬಂದ ಮೇಲೆ ನಾನು ಅವುಗಳನ್ನೆಲ್ಲ ಕೂಡ ಬದಿಗೊತ್ತಿ ಬಸವಣ್ಣನೇ, ನಮ್ಮ ಮನೆಯೊಳಗೆ ಬಸವಣ್ಣನ ಫೋಟೋ ಬಿಟ್ಟರೆ ಬರಲಿ ಯಾವ ಫೋಟೋ ಸಿಗೋದಿಲ್ಲ. ಮತ್ತೊಂದು ಫೋಟೋ ನನ್ನ ಹೆಂಡ್ತಿದ್ದು, ಹಡಪದಪ್ಪಣ್ಣಂದು, ಹಡಪದ ಲಿಂಗಮ್ಮಂದು, ಮೂರೇ ಫೋಟೋ. ಬಸವಣ್ಣ, ಹಡಪದಪ್ಪಣ್ಣ ನಮ್ಮ ಕುಲಗುರು, ಹಡಪದ ಲಿಂಗಮ್ಮ ಮತ್ತು ನನ್ನ ಹೆಂಡ್ತಿ. ಯಾಕ್ರಿ ನಿಮ್ಮ ಹೆಂಡ್ತಿನ ಇಟ್ಕೊಂಡ್ರಿ ಅಂದ್ರೆ ಇದೊಂದು ಸಂಪ್ರದಾಯ ಮಾಡ್ಕೋಬೇಕು ನಾವು. ನಮ್ಮ ಜೊತೆಗೆ ಇದ್ದು ನಮ್ಮೊಂದಿಗೆ ತನ್ನ ಪ್ರೀತಿಯನ್ನು ಹಂಚಿಕೊಂಡು ಬಾಳಿನುದ್ದಕ್ಕೂ ನಮ್ಮ ಸಂಗಾತಿಯಾಗಿರುವಂಥ ಪತ್ನಿಗೆ ಕೊಡುವಂಥ ಗೌರವ ಅದೆಲ್ಲ ಆಗಲಿ ಅಂತೇಳಿ ನಿಮಗೆ ಹೇಳ್ತಾ ಇದ್ದೀನಿ ವಿದ್ಯಾರ್ಥಿನಿಯರೇ. ಅಣ್ಣವ್ರೆ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ಸತ್ತಾಳ ಅಂತೇಳಿ ಆಕಿನ ಮೂಲೆಗ ಎಲ್ಲೇ ಮೇಲೆ ಗೋಡೆಗೆ ತೂಗು ಹಾಕೋದಲ್ಲ, ಜಗಲಿ ಮೇಲೆ ಇಡ್ರಿ. ನನ್ನ ಹೆಂಡ್ತಿನೂ ಕೂಡ ನನಗೆ ಒಂದು ದಿವಸನೂ ಇದು ಯಾಕೆ ಮಾಡಿದೆ ಅಂತ ಕೇಳಿಲ್ಲ, ಯಾಕೆ ಇವೆಲ್ಲ ದೇವ್ರನ್ನ ತೆಗೆದೆ ಅಂತ ಕೇಳಿಲ್ಲ. ನಾವು ಗಣಪನ ಪೂಜೆ ಮಾಡ್ತಿದ್ವಿ, ಗಣಪನ ಇಡ್ತಿದ್ವಿ ಮೊದಲು. ಆದರೆ ಇದೆಲ್ಲ ಬಂದಮೇಲೆ 2002, ನಿಜವಾಗಿ ಅಂತಂದರೆ 2002, ಅದಕ್ಕಿಂತ ಪೂರ್ವದಲ್ಲಿ 95ನೇ ಇಸ್ವಿ, 95ನೇ ಇಸ್ವಿ ಗಣಪನ ಇಡ್ತಿದ್ವಿ, ಎಲ್ಲ ಬಿಟ್ಬಿಟ್ಟಿವಿ ಅದು. ಆಯಿತು ನೀನು ಹೋಗಪ್ಪ ನೀರಾಗಿ ಬೀಳೋ ನೀನು. ಅದ್ರ ಬಗ್ಗೆ ವ್ಯಂಗ್ಯವಾಗಿ ಲೇಖನವನ್ನು ಕೂಡ ಬರೆದೇನೆ. ಭಾಳಷ್ಟು ಲಕ್ಷೋಪಲಕ್ಷ ಜನವನ್ನು ಹಣವನ್ನು ಇವತ್ತು ಗಣಪತಿ ಹೆಸರು ಬರ್ತೈತೆ ಮುಂದೆ, ಹೆಸರಿನಲ್ಲಿ ಹಾನಿ ಮಾಡ್ತಾರೆ, ಪರಿಸರ ಹಾನಿ ಮಾಡ್ತಾರೆ. ಎಷ್ಟು ಪಟಾಕಿ ಹೊಡೆಯೋದು, ಮೂಗು ಮುಚ್ಕೊಂತೀರಿ ನೀವೆಲ್ಲ, ಆ ಕಿವಿ ಗಡ್ಚಿಕ್ಕುವಂಥ ಸಪ್ಲ ಕೇಳಿ ನೀವು ಕಿವಿಗಳನ್ನು ಮುಚ್ಕೊಂತೀರಿ. ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ ಇವೆಲ್ಲವುಗಳು ಆಗ್ತವ. ಆಮೇಲೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿ ಮಾಡಬೇಡ್ರಿ ಅಂತ ಸರ್ಕಾರ ಹೇಳ್ತೈತೆ, ಮಣ್ಣಿನ ಗಣಪತಿ ಕೂಡ್ಸ್ರಿ ಅಂತ ಹೇಳ್ತೈತೆ. ಅದು ಯಾವ ಕಾಲಕ್ಕೆ ಹೇಳಿದ್ರು ಗಣಪತಿ ಕೂಡ್ಸ್ರ ಅಂತ? ಸ್ವಾತಂತ್ರ್ಯ ಪೂರ್ವದಲ್ಲಿ ತಿಳ್ಕೋಬೇಕು ವಿಚಾರಗಳನ್ನು. ಸ್ವಾತಂತ್ರ್ಯ ಪೂರ್ವದಲ್ಲಿ ಜನರನ್ನು ಒಟ್ಟಿಗೆ ತರಲಿಕ್ಕೆ, ಬ್ರಿಟಿಷರ ವಿರುದ್ಧ ಆಂದೋಲನವನ್ನು ಮಾಡಲಿಕ್ಕೆ ಗಣಪತಿಯ ಮೂರ್ತಿಯನ್ನು ಕೂಡಿಸೋದು ಒಂದು ನೆವ ಮಾಡಿದರು. ಅಷ್ಟೇ ಹೊರತಾಗಿ ಗಣಪತಿ ಅದು ಕತೆ ಕೇಳಿಬಿಟ್ರಂತೂ ನೀವಂತೂ ಭಾಳ ಹುಚ್ಚಿಡಿತೈತಿ. ಹೌದಾ? ಎಲ್ಲಾರು ಸಾಧ್ಯನಾ? ಮನುಷ್ಯನ ತಲೆ ಮೇಲೆ ಆನಿದು, ಮನುಷ್ಯನ ದೇಹಕ್ಕೆ ಆನಿದು ರುಂಡ ಜೋಡಿಸೋದು ಸಾಧ್ಯನಾ? ಜಗತ್ತಿನೊಳಗೆ ಯಾವ ಸೈಂಟಿಸ್ಟ್ ಮಾಡ್ಯಾನ ಕೇಳ್ರಿ ನೋಡೋಣ.
ಹಾಂ, ಆಮೇಲೆ ಅಂತ ಗಣಪ ಕಡುಬು ತಿಂದ ಅದು ಮಾಡಿದೆ ಇದು ಮಾಡಿದೆ ಎಲ್ಲ ಹೇಳ್ತೀವಿ ನಾವು. ಏ ಹೋದ ಚಂದ್ರ ನೋಡಿ ನಕ್ಕ, ಚಂದಪ್ಪ ನೋಡಬಾರ್ದು ಗಣೇಶ ಚೌತಿ ದಿವಸ, ಮೂಢನಂಬಿಕೆ. ಏನಾಗೋದಿಲ್ಲ, ಏನೇನಾಗೋದಿಲ್ಲ. ನೀವು ಎಲ್ಲಿಯವರೆಗೆ ನೀವು ಹೆದರ್ತೀರಿ ಅಲ್ಲಿಯವರೆಗೆ ಪಂಚಾಂಗಕರ್ತೃಗಳು ನಿಮ್ಮನ್ನು ಹೆದರ್ಸ್ತಾರ. ಮೊನ್ನೆ ಒಂದು ಊರಿಗೆ ಹೋಗಿದ್ವಿ ನಾವು, ಶವ ಸಂಸ್ಕಾರಕ್ಕೆ ಹೋಗಿದ್ವಿ ಕಾನ್ಯಾಳಿಗೆಯಲ್ಲೇ. ಅಲ್ಲಿ ಶವ ಒಯ್ಯುವಂಥ ಒಂದು ಅದೇನೋ ಶವ ಒಯ್ಯೋದು ಮೆಟಲದ್ದು ಮಾಡಿಸ್ಯಾರ. ಅವ ಸ್ವಾಮಿ ಹತ್ರ ಹೋಗಿ ಕೇಳಿದ್ರಂತ, ಪಂಚಾಂಗಕರ್ತರನ್ನ ಹತ್ರ ಹೋಗಿ ಕೇಳಿದ್ರಂತ, ನೀವು ಯಾರು ಅದನ್ನು ತರ್ತೀರಿ, ಇಲ್ಲೇ ಇಲ್ಲೇ ಮಸ್ಕೆ ಮಾಡಕ್ಕೆ ಕೊಟ್ರಂತ, ಆಗೈತೆ ರೆಡಿ ಆಗೈತಿ ಒಯ್ರಿ ಅಂತಾರಂತವ್ರು. ಇವ್ರು ಒಯ್ಯಕ್ಕೆ ತಯಾರಿಲ್ಲ, ಇವ್ರು ಒಯ್ಯಕ್ಕೆ ತಯಾರಿಲ್ಲ. ಯಾಕಂದ್ರೆ ಪಂಚಾಂಗಕರ್ತರು ಏನು ಹೇಳ್ಬಿಟ್ಟಾನಂತ, ಯಾರು ಅದನ್ನು ಮುತುವರ್ಜಿ ವಹಿಸ್ರಿ ಅವ್ರು ಸತ್ತೋಗ್ತಾರೆ ಅಂತ ಹೇಳ್ಬಿಟ್ಟಾನ. ನಾನಂದೆ ಅವತ್ತು, ನಾ ಬರ್ತೇನೆ ನಡಿ ಅಂದೆ, ನಾ ಸಾಗಿ ನಾ ಬರ್ತೇನೆ ನಡಿ, ಹೋಗೋಣ ನಡ್ರಿ, ಇವತ್ತೇ ಹೋಗಿಬಿಡೋಣ, ಆ ಹೆಣ ಇಲ್ಲಿರಲಿ ತಗೊಂಬಂದ್ಬಿಡೋಣ. ಇಂಥ ಎಲ್ಲ ಮೂಢನಂಬಿಕೆಗಳು ಮೌಢ್ಯಗಳು ನಮ್ಮ ತಿಳಿಯದ ಮುಗ್ಧ ಜನರಿಗೆ ಹೇಳ್ತಾ ಪಂಚಾಂಗಕರ್ತೃಗಳು ಅವ್ರ ಮುಖ ನೋಡಬಾರ್ದು, ಇವ್ರ ಮುಖ ನೋಡಬಾರ್ದು ಅಂತ ಬರೀತಾರೆ ಅವರು. ಒಂಟಿ ಬ್ರಾಹ್ಮಣ ಮುಖ ನೋಡಬಾರ್ದು, ಇವ್ರ ಮುಖ ನೋಡಬಾರ್ದು, ಕಟ್ಟಿಗೆ ಹೊರಿ ಹೊತ್ಕೊಂಬಾರ್ದು ನೋಡಬಾರ್ದು, ಹೌದಾ? ಅಂಥವೆಲ್ಲ ಹೇಳಕ್ಕೆ ಹೋಗೋದಿಲ್ಲ ನಾನೀಗ. ಎಷ್ಟು ಅವಮಾನ ಆಗಿದೆ. ಪಂಚಾಂಗವನ್ನು ಸುಡ್ರಿ ಅಂತ ಒಂದು ಆಂದೋಲನ ಮಾಡಿದ್ವಿ ನಾವು ಚೆನ್ನೂರಾಗ. ನಮ್ಮ ಹಡಪದ ಸಮಾಜದ ಒಂದಿಂದ ಒಂದು ಒಂದು ಅದು ಯಾವುದು ಪಂಚಾಂಗ ಹೇಳ್ತಾರಲ್ಲ, ಯಾವುದದು ಯಾವುದು ಉಗಾದಿ ಮರುದಿವ್ಸ ಪಂಚಾಂಗ ಹೇಳ್ತಾರೆ ನೋಡ್ರಿ. ಅವತ್ತಿನ ದಿವಸ ಪಂಚಾಂಗವನ್ನು ಸುಡುವಂಥ ಕಾರ್ಯಕ್ರಮ ಅಂತ ಅಂದಮೇಲೆ ಅವಾಗ ಅವರು ಹಿಂದಕ್ಕೆ ಸರ್ಕೊಂಡ್ರು. ಈಗ ಅಡ್ಡಪಲ್ಲಕ್ಕಿ ಮೇಲೆ ಹೋಗೋದು ನೋಡಿರಲ್ಲ, ಈಗ ಅದಕ್ಕೆಲ್ಲ ಕೋರ್ಟಿಗೆ ಹಾಕ್ಬಿಟ್ರು, ಕೋರ್ಟಿಗೆ ಹಾಕ್ಬಿಟ್ರು. ಅಡ್ಡಪಲ್ಲಕ್ಕಿ ಮನುಷ್ಯರ ಮೇಲೆ ಹೋಗ್ತಾರ, ಮನುಷ್ಯರ ಮೇಲೆ. ಈಗ ಅವರು ಒಂದು ವಾಹನದೊಳಗೆ ಇಟ್ಕೊಂಡು, ನಾವು ಹಿಂದಕ್ಕೆಲ್ಲ ದೇವ್ರಿಗೆ ಹೋಗಿ ಹೋರಾಟ ಮಾಡಿದ್ವಿ, ವೀರಭದ್ರಪ್ಪಣ್ಣ ನಾವೆಲ್ಲರೂ ಹೋರಾಟ ಮಾಡಿದ್ವಿ. ಅದು ಹೆಂಗೆ ಓಡ್ತೀರಿ ನೋಡೋಣ, ನೀವು ಯಾರು ಓಡ್ತಾರೆ ನೋಡೋಣ, ಅಡ್ಡಪಲ್ಲಕ್ಕಿ ಅದ್ರಾಗ ಯಾರು ಕುಂದಿರ್ತಾರೆ ನೋಡೋಣ, ನಾವು ಇದನ್ನು ಬಿಡೋಲ್ಲ. ಈ ರೀತಿ ಒಂದಲ್ಲ ಎರಡಲ್ಲ ನೂರಾರು ನೂರಾರು ಸಾವಿರಾರು, ಅದು ಪರದೇಶಗಳಲ್ಲಿ ಐತೆ ಇಲ್ಲ ಗೊತ್ತಿಲ್ಲ, ಮುಂದುವರಿದ ರಾಷ್ಟ್ರಗಳಲ್ಲಿ ಐತೆ ಇಲ್ಲ ಗೊತ್ತಿಲ್ಲ, ಆದರೆ ನಮ್ಮ ದೇಶದಲ್ಲಿ ಮಾತ್ರ ಪಂಚಾಂಗಕರ್ತೃಗಳು ಇವರೆಲ್ಲ ಪುರೋಹಿತಶಾಹಿಗಳು ಇವರೆಲ್ಲ ಏನು ಮಾಡ್ಯಾರ ಅಂದರೆ, ಅವ್ರು ಹೇಳಿದ್ರಂತ, ಇಲ್ಲ ಅದಕ್ಕೆ ಬೆಳ್ಳಿದು ಮೂರ್ತಿ ಮಾಡಿಕೊಡ್ಬೇಕು, ಹಂಗಾರ ಒಯ್ಬೋದು, ಅದಕ್ಕೆ ಪರಿಹಾರ ಏನು ಅಂತ ಕೇಳಿದ್ರೆ ಅವ್ರು ಹೇಳಿದ್ರಂತ, ಬೆಳ್ಳಿದು ಮೂರ್ತಿ ಮಾಡಿಕೊಡ್ಬೇಕು ನಮಗೆ, ಅವಾಗ ನೀವು ಆ ಶವ ಒಯ್ಯೋದು ಅದನ್ನು ಒಯ್ಬೋದು ಅನ್ನೋವಂತ. ನೋಡ್ರಿ ಹೆಂಗೈತಿ ಬೆಳ್ಳಿ, ಹೆಂಗೈತಿ ಈಗ. ಯಾಕ ಪುಣ್ಯಾತ್ಮ ಬಂಗಾರ ಹೇಳಿಲ್ಲ, ಬಂಗಾರದ ಹೇಳಿದರು. ಹೀಗೆ ಮೌಢ್ಯಮುಕ್ತ ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ನಮ್ಮ ವಿದ್ಯಾರ್ಥಿನಿಯರು, ನಮ್ಮ ಮಹಿಳೆಯರು, ನಮ್ಮ ಆತ್ಮೀಯ ಎಲ್ಲ ಇದು ಬಂಧುಗಳದಿರಿಲ್ಲ, ನೀವೆಲ್ಲರೂ ಕೂಡ ಇದಕ್ಕಾಗಿ ಪ್ರಯತ್ನ ಮಾಡಬೇಕು. ಮನಸ್ಸು ಏನು ಮಾಡಂಗಿಲ್ಲ, ಅದು ಯಾರು ಏನು ಮಾಡಂಗಿಲ್ಲ. ನಾನು ಎಲ್ಲಾರು ಶವ ಸಂಸ್ಕಾರಕ್ಕೆ ಹೋಗಿರ್ತೇನಲ್ಲ, ಮೈ ತಕ್ಬೇಕು ಮೈ ತಕ್ಬೇಕಂತಾರೆ. ನಾನು ಮೈಯನ್ನು ತಕ್ಕೊಬಲ್ಲ, ಮುಖ ತೊಕ್ಕಂತೀನಿ, ಕೈಕಾಲು ಮುಖ ತೊಕ್ಕಂತೀನಿ, ಮೈ ತೊಳ್ಕೊಬೇಕು. ಎದಕ್ಕೆ ಮೈ ತೊಕ್ಕೋಬೇಕು? ಏ ಶವ ಸಂಸ್ಕಾರಕ್ಕೆ ಹೋಗಿ. ಶವ ಸಂಸ್ಕಾರಕ್ಕೆ ಹೋದ್ರೆ ಅಲ್ಲಿ ಏನು ಮಾಡಿರ್ತೀವಿ ನಾವು? ಭಾಳ ಆದರೂ ಒಂದು ಇಡೀ ಮಣ್ಣು ಹಾಕಿರ್ತೀವಿ. ಎದಕ್ಕೆ ಮೈ ತೊಕ್ಕೋಬೇಕು? ಮೈ ತೊಕೊಂಬಗಲ್ಲ ನಾನು. ಏ ಸುಳ್ಳ ಬೊಗಳೆ ಹೇಳ್ತಾನೆ ಇವ ಅಂತ ಕೇಳ್ಬೋದು ನೀವು, ನನ್ನ ಪರೀಕ್ಷೆ ಮಾಡ್ಬೋದು ನೀವು. ಏ ಮೈ ತೊಕೊಂಬಲಿಲ್ಲ ನಂಗೆ ಬಂದೆ ಅಂತ ಕೇಳ್ತಾರೆ ಕೆಲವರು. ಹಿಂಗೆಲ್ಲ ಅನೇಕ ಮೌಢ್ಯಗಳು ನಮ್ಮ ಸಮಾಜದಲ್ಲಿ ಅದಾವೆ. ಆದ್ದರಿಂದ ನಾವು ಈ ಒಂದು ಶ್ರಾವಣ ಮಾಸದ ಲಾಭ ಏನಪ್ಪ ನಮಗೆ ಅಂದರೆ, ಮೌಢ್ಯದಿಂದ ನಾವು ದೂರ ಆಗಬೇಕು. ಪುರೋಹಿತಶಾಹಿಗಳ ಕೈಗೆ ನಾವು ಬೀಳಬಾರ್ದು. ಪುರೋಹಿತಶಾಹಿಗಳು ನಮ್ಮನ್ನು ಸುಲಿತಾರೆ. ದೇವಸ್ಥಾನಗಳಿಗೆ ಹೋಗಬಾರ್ದು. ಏಕದೇವೋಪಾಸನೆ ಮಾಡಬೇಕು. ಏಕದೇವೋಪಾಸನೆ, ಒಬ್ಬನೇ ದೇವ, ಇಷ್ಟಲಿಂಗ, ಹೌದಾ? ಕಾಯಕ, ದಾಸೋಹ, ಸಮಾನತೆ, ಜಗತ್ತಿನಲ್ಲಿ ಎಲ್ಲರನ್ನೂ ಪ್ರೀತಿಯಿಂದ ಕಾಣುವಂಥದ್ದು, ಕೆಳಗೆ ಬಿದ್ದವರನ್ನು ಮೇಲೆತ್ತುವುದೇ ಧರ್ಮ. ಹಾಗಾಗಿ ಈ ಎಲ್ಲ ವಿಚಾರಗಳನ್ನು ತಿಳಿಸೋಕ್ಕೆ ಈ ಒಂದು ಕಾರ್ಯಕ್ರಮ ಶ್ರಾವಣ ಮಾಸ, ಅದನ್ನು ನಾನು ಹೆಚ್ಚಿಗೆ ಪ್ರಾಸ್ತಾವಿಕದಲ್ಲಿ ಹೆಚ್ಚು ಮಾತಾಡಲಾರ್ದು. ಇವತ್ತು ಮಾಲಿಂಗಪ್ಪವ್ರು ಬಂದಾರ, ಅವ್ರ ಬಗ್ಗೆ ಹೇಳಬೇಕು, ಅವ್ರಿಗೆ ಮಾತಾಡೋಕ್ಕೆ ಬರಂಗಿಲ್ಲ ಅಂತ. ಅವರು ಸಾವಯವ ಆಹಾರ ಧಾನ್ಯಗಳನ್ನು ಸೇವಿಸಿ ತಮಗೆ ಬಂದಂಥ ಅನೇಕ ರೋಗಗಳನ್ನು ಯಾವ ರೀತಿಯಾಗಿ ವಾಸಿ ಮಾಡಿಕೊಂಡರು ಅನ್ನೋದನ್ನು ತಮ್ಮ ಅನುಭವದಿಂದ ಹೇಳ್ತಾರೆ ಅವರು. ಮತ್ತೊಬ್ಬರು ನಾರಾಯಣ ಬೆಳಗುರಿಕೆ ಅವರು ಒಳ್ಳೆಯ ಉಪನ್ಯಾಸಕರು, ಅವರು ಕೂಡ ತಮ್ಮ ವಿಚಾರಗಳನ್ನು ಬಸವ ಸಿದ್ಧಾಂತ ಮತ್ತು ಇವತ್ತಿನ ತಲ್ಲಣಗಳು, ಭಾಳ ತಲ್ಲಣಗಳದು ನಮ್ಮಲ್ಲಿ ಇವತ್ತು. ಏನು ಮಾಡಬೇಕು ಏನಿಲ್ಲ, ಒಬ್ರೊಂದು ಅವರೊಂದು ಹೇಳ್ತಾರೆ, ಇವರೊಂದು ಹೇಳ್ತಾರೆ ಅಂತ ಹೇಳ್ತಾ ಈ ಒಂದು ಯಾರಾದರೂ ಬೀಳಲೆಂದು ಬಾಳೆಯ ಸಿಪ್ಪೆ ರಸ್ತೆಗೆ ಒಗೆಯುವವರು ವಿಕೃತ ಹೃದಯಗಳು. ಯಾರಾದರೂ ಬೀಳಲಿ ಎಂದು ಬಾಳೆಯ ಸಿಪ್ಪೆ ರಸ್ತೆಗೆ ಒಗೆಯುವವರು ವಿಕೃತ ಹೃದಯಗಳು. ಯಾರೂ ಬೀಳಬಾರದೆಂದು ಆ ಸಿಪ್ಪೆಯ ತೆಗೆದು ಬದಿಗೆ ಹಾಕುವವರು ಸಹೃದಯಗಳು. ವಿಕೃತ ಹೃದಯಗಳು, ಸಹೃದಯಗಳು. ಹಸಿರೇ ಜೀವದುಸಿರೆಂದು ಮರ ನೆಡುವರು ನಿಸ್ವಾರ್ಥದ ಪರೋಪಕಾರಿಗಳು. ಹಸಿರೇ ಉಸಿರೆಂದು ಮರ ನೆಡುವವರು ನಿಸ್ವಾರ್ಥದ ಪರೋಪಕಾರಿಗಳು. ತಮ್ಮ ವಿವಿಧ ಲಾಭಕ್ಕಾಗಿ ಮರ ಕಡಿದು ಬೀಳುಗೆಡುವವರು ಸ್ವಾರ್ಥದ ಅಪರಾಧಿಗಳು.
ವ್ಯಾಪಾರಿಗಳು. ಭಕ್ತಿ, ಭಾವೈಕ್ಯತೆ, ಸಂಸ್ಕೃತಿ, ಸಮತೆ, ಜ್ಞಾನಕ್ಕಾಗಿ ಮಠ ಮಂದಿರಗಳನ್ನು ನಿರ್ಮಿಸಿದರು ಧರ್ಮಿಗಳು. ಜಾತಿ ಪಂಗಡ ಮಾಡಿ ಶೋಷಣೆಗೈಯುತ್ತಿರುವವರು ಕರ್ಮಿಗಳು. ಕತ್ತಲೆ ಬೆಳಕುಗಳ ಪೈಪೋಟಿ, ಕಾಲಕಾಲದ ಮಹಿಮೆ, ಕತ್ತಲೆ ಕಳಚಿಕೊಂಡು ಉಳುಕೋ ಎಂದ ನಮ್ಮ ಬಸವೇಶ ಅಂತೇಳಿ ನಮ್ಮ ಗುಂಬೀಶ್ ಅಂತೇಳಿ ಸೊಲ್ಲಾಪುರನಲ್ಲಿ ಕನ್ನಡ ಉಪನ್ಯಾಸಕರು. ಅವರೀಗ ಚಿಕ್ಕ ತೊಟ್ಲಕೆರೆಯಲ್ಲಿ ಇರ್ತಾರೆ. ಚಿಕ್ಕ ತೊಟ್ಲಕೆರೆಯಲ್ಲಿ ಅವರ ನಿವೃತ್ತಿ ಜೀವನ. ಸುಮಾರು 128 ಪುಸ್ತಕಗಳನ್ನು ಬರೆದಾರೆ ಶಂಕರಗೌಡ ಬಿರಾದರ ಅಂತೇಳಿ. ಅವರೆಲ್ಲ ತಮ್ಮ ಹಣವನ್ನು ಪುಸ್ತಕ ಪ್ರಕಟಣೆಗೆ ಫ್ರೀಯಾಗಿ ಎಲ್ಲರಿಗೆ 128 ಪುಸ್ತಕ ಫ್ರೀ, ಎಲ್ಲರಿಗೂ ಫ್ರೀಯಾಗಿ ಕೊಡ್ತಾರೆ. ಚಿಕ್ಕ ತೊಟ್ಲಕೆರೆಯಲ್ಲಿ ಅವ್ರ ಸಮಾಧಿ ಇದೆ. ನಾವು ಹಡಪದ ರೇಚಣ್ಣ ಅಂತ ಹೇಳಿದ್ವಲ್ಲ, ಹಡಪದ ರೇಚಣ್ಣಲ್ಲಿ ನಡಕ್ ಫೋಟೋ ಐತೆ ನೋಡ್ರಿ. ಅದೇ ಹೆಸರನ್ನು ನಾವು ಸಹಕಾರ ಸಂಘ ಸ್ಥಾಪನೆ ಮಾಡಿದ್ವಿ, ಹಡಪದ ರೇಚಣ್ಣ ವಿವಿಧೋದ್ದೇಶ ಸಹಕಾರ ಸಂಘ. ಹಡಪದ ರೇಚಣ್ಣವರು 700 ವರ್ಷಗಳ ಕಾಲ ಬಾಳಿದರು. ಅವರು ಆಂಧ್ರದವರು. ಬಸವಣ್ಣನ ಪ್ರಭಾವಕ್ಕೆ ಒಳಗಾಗಿ ಕಲ್ಯಾಣಕ್ಕೆ ಬಂದರು. ಕಲ್ಯಾಣಕ್ಕೆ ಬಂದು ಚನ್ನಬಸವಣ್ಣವರ ಶಿಷ್ಯರಾಗಿ ಚನ್ನಬಸವಣ್ಣನ ಪಾಳೆಯದಲ್ಲಿ ಇದ್ಕೊಂಡು ಯಾವಾಗ ಕಲ್ಯಾಣ ಕ್ರಾಂತಿ ಆಯ್ತಲ್ಲ, ಕಲ್ಯಾಣ ಕ್ರಾಂತಿ ಆದಮೇಲೆ ಅಕ್ಕ ನಾಗಲಾಂಬಿಕೆ, ಚನ್ನಬಸವಣ್ಣ, ಮಡಿವಾಳ ಮಾಚಿದೇವ ಮುಂತಾದವರ ಜೊತೆಗೆ ವೀರ ಪಡೆಯನ್ನು ಕಟ್ಟಿಕೊಂಡು ಹೋದವರಲ್ಲಿ ಹಡಪದ ರೇಚಣ್ಣ ಒಬ್ಬರು. ಆದರೆ ಹಡಪದ ರೇಚಣ್ಣ ಹೆಸರು ಹೇಳಂಗಿಲ್ಲ ಅವ್ರೀಗ, ಹೇಳಂಗಿಲ್ಲ ಅವರು. ಅಡವಿ ಸಿದ್ದೇಶ ಅಂತಾರೆ. ಹಡಪದ ರೇಚಣ್ಣನೇ ಅಡವಿ ಸಿದ್ದೇಶ, ಅಡವಿ ಸಿದ್ದೇಶನೇ ಅಟವಿ ಸ್ವಾಮಿ. ಅಟವಿ ಸ್ವಾಮಿ ತುಮಕೂರಿನಲ್ಲಿ ನೀವು ಸಿದ್ಧಗಂಗಾ ಮಠಕ್ಕೆ ಹೋದರೆ ಇವತ್ತೇನು 30,000 ವಿದ್ಯಾರ್ಥಿಗಳಿಗೆ ಏನು ಉಚಿತ ಪ್ರಸಾದ ನಿಲಯ ಐತಲ್ಲ, ಅದನ್ನು ಪ್ರಾರಂಭ ಮಾಡಿದವರು ತಾವೇ ಕಟ್ಟಿಗೆ ಕಡಿದು ತಾವೇ ಒಲೆ ಹಚ್ಚಿ ಅಡುಗೆ ಮಾಡಿ ಉಣಿಸಿದವರು ಹಡಪದ ರೇಚಣ್ಣ. ಅದನ್ನು ಯಾರು ಹೇಳಂಗಿಲ್ಲ, ಯಾಕಂದ್ರೆ ಆತ ಸ್ವಾಮಿ ಅಲ್ಲಲ್ಲ, ಹಡಪದ ಸಮಾಜಕ್ಕೆ ಸೇರಿದತ್ತ. ಸ್ವಾಮಿ ಆಗಿದ್ದರೆ ದೊಡ್ಡ ದೊಡ್ಡ ಬರಿತಿದ್ರು. ಹೀಗೆ ನಮ್ಮಲ್ಲಿ ಕೂಡ ಕೆಲವೊಂದು ತಳ ಸಮುದಾಯದ ಶರಣರನ್ನ ಬರೆಯಪ್ಪ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕೂಡ್ರಿ. ಅಪ್ಪವರು ದಯಮಾಡಿಸಿದ್ದಾರೆ. ಮಹಾಲಿಂಗ ಮಹಾಸ್ವಾಮಿಗಳು, ಯದ್ದಲದೊಡ್ಡಿ ಶ್ರೀಗಳು ಉತ್ತಮವಾಗಿರ್ತಕ್ಕಂಥ ಕಾರ್ಯವನ್ನು ಅವ್ರು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಹಳ್ಳಿಗೆ ಹೋಗಿ ಯಾರಿಗೆ ಲಿಂಗ ಇಲ್ಲ, ಇಷ್ಟಲಿಂಗ ಇಲ್ಲ, ಅವರಿಗೆ ಲಿಂಗಧಾರಣ ಮಾಡುವಂಥ ಕೆಲಸವನ್ನು ಪ್ರಥಮದಲ್ಲಿ ಕೈಗೊಂಡವರು ನಮ್ಮ ಮಹಾಲಿಂಗ ಮಹಾಸ್ವಾಮಿಗಳು ಯದ್ದಲದೊಡ್ಡಿಯವರು. ಈಗ ಬಸವ ಸಂಸ್ಕೃತಿ ಅಭಿಯಾನ ಅಂತ ಹೋಗ್ತೈತೆ, ಅದು ಒಂದು ಹೇಳಬೇಕು ನಾನು. ಬಸವ ಸಂಸ್ಕೃತಿ ಅಭಿಯಾನ ಅಂತೇಳಿ 1ನೇ ತಾರೀಕಿಗೆ ಚಾಲು ಆಗ್ತೈತೆ. ಯಾವುದು? ಬಸವಣ್ಣವರ ಜನ್ಮಸ್ಥಳ ಬಾಗೇವಾಡಿಯಿಂದ ಅದು ಬೀದರಿಗೆ ಹೋಗ್ತೈತಿ. ಬೀದರಿಗೆ ಹೋಗಿ ಗುಲ್ಬರ್ಗ ಬರ್ತೈತೆ, ಗುಲ್ಬರ್ಗದಿಂದ ಯಾದಗಿರಿಗೆ ಬರ್ತೈತೆ, ಯಾದಗಿರಿಲಿಂದ ರಾಯಚೂರಿಗೆ ಬರ್ತೈತೆ, ರಾಯಚೂರಿಲಿಂದ ಬಳ್ಳಾರಿಗೆ ಹೋಗ್ತೈತೆ. ರಾಯಚೂರಿಗೆ ಎಂದು ಬರ್ತೈತೆ ಅಂತ ನೀವು ಕೇಳ್ಬೋದು. 5ನೇ ತಾರೀಕಿಗೆ ಬರ್ತೈತೆ, ಮೊದಲ ತಿಂಗಳ 5ನೇ ತಾರೀಕು. ನಾವು ಸಿಂಧೂರಿಂದ ಒಂದು ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಬಸವಣ್ಣವರ ವಿಚಾರಗಳನ್ನು ಜನರಿಗೆ ಎಲ್ಲ ತಿಳಿಸ್ಬೇಕು. ಆಯ್ತು, ಬಸವಣ್ಣವರ ವಿಚಾರಗಳನ್ನು ಜನರಿಗೆ ತಿಳಿಸ್ಬೇಕು. ಬಸವಣ್ಣ ಅಂದ್ರೆ ಯಾರು? ಕೆಲವೊಬ್ರು ಅಂತಾರೆ, ಅವ ನಮ್ಮ ಶಿಷ್ಯ, ನಮ್ಮ ಶಿಷ್ಯ. ಅವ್ರಿಗೆ ಗೊತ್ತೇ ಇಲ್ಲ. ಅವ್ರಿಗೆ ಯಾವುದೋ ಒಂದು ಏನು ಹೇಳ್ಕೊಂತ ಹೋಗ್ಬಿಡ್ತಾರೆ. ಅವ್ರನ್ನ ನಾವು ನಂಬಿಟ್ಟಿವಿ, ಕೋಲೆ ಬಸವ ಆಗ್ಬಿಟ್ಟಿವಿ ನಾವು. ಬಸವಣ್ಣ ಸ್ವತಂತ್ರ ಧರ್ಮ ಸ್ಥಾಪನೆ ಮಾಡಲಿಲ್ಲ ಅಂತಾರೆ ಅವರು. ನಾವೇ ಸ್ಥಾಪನೆ ಮಾಡಿದೀವಿ, 5 ಮಂದಿ ಕಲ್ತಂತಾರ. ನಾವೆಲ್ಲ ಸುಮ್ಮನೆ ಕೋಲೆ ಬಸವಣ್ಣಂತೆ ಅದನ್ನ ನಂಬ್ಕೊಂಡು ಹೊಂಟ್ಬಿಟ್ಟಿವಿ. ಮೆರೆಸ್ತೀವಿ ಅವ್ರನ್ನ, ಕಾಣಿಕೆ ಕೊಡ್ತೀವಿ. ಆದರೆ ನಿಜವಾದಂಥ ತತ್ವ ಏನಪ್ಪ? ಬಸವ ತತ್ವ, ಬಸವ ಸಿದ್ಧಾಂತ. ಅದನ್ನು ತಿಳಿಸ್ಲಿಕ್ಕೆ 5ನೇ ತಾರೀಕಿಗೆ ರಾಯಚೂರಿಗೆ ಬರ್ತದ. ಮಹಿಳೆಯರ ಆದಿಯಾಗಿ ಎಲ್ಲ ಹಳ್ಳಿಗಳಲ್ಲಿ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಎಲ್ಲ ಹಳ್ಳಿಗಳಿಂದ ಪುರುಷರುಗಳು ಬರ್ತಾವ. ನೀವು ಕೂಡ ಇಲ್ಲಿ ಏನು ಸೇರಿದ್ರಿ, ನೀವು ಕೂಡ ನಿಮ್ಮದೇ ಆದಂಥ ಸ್ವಂತ ಒಂದು ವೆಹಿಕಲ್ ಮಾಡಿಕೊಂಡು 5ನೇ ತಾರೀಕಿಗೆ ಅಲ್ಲಿ ಯೂನಿಫಾರ್ಮ್ ಕೂಡ ಹೇಳ್ಬಿಟ್ಟಾರ, ಬಿಳಿ ಅಂಗಿ ಬಿಳಿ ದೋತ್ರ. ಹೆಣ್ಮಕ್ಳಿಗೆ ಇಳಕಲ್ ಸೀರೆ, ಹೆಣ್ಮಕ್ಳು ಇಳಕಲ್ ಸೀರೆ, ಗಂಡು ಮಕ್ಳು ಬಿಳಿ ಅಂಗಿ ಬಿಳಿ ದೋತ್ರ. ಯಾರು ನೋಡಿದ್ರು ಎಲ್ಲಿ ನೋಡಿದ್ರು ರಾಯಚೂರಾಗ ಬರೀ ಹಂಗ ಇರ್ಬೇಕು ಅವತ್ತು. ಈ ರೀತಿಯಾಗಿ ಒಂದು ಬಸವ ಸಂಸ್ಕೃತಿ ಅಭಿಯಾನ ಅಂತೇಳಿ ಅದು 31 ಜಿಲ್ಲೆಗಳಲ್ಲಿ, ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳಲ್ಲಿ, ಉಡುಪಿ, ಚಿಕ್ಕಮಗಳೂರು, ಬೆಂಗಳೂರು, ಮೈಸೂರು ಎಲ್ಲ ಕಡೆಗೆ ಅಡ್ಡಾಡಿ ಕೊನೆಗೆ ಅಕ್ಟೋಬರ್ 5ರಂದು ಬೆಂಗಳೂರಿನಲ್ಲಿ ಮಹಾ ಸಮಾವೇಶ ನಡೀತದೆ. ಈ ಒಂದು ವಿಚಾರವನ್ನು ತಿಳಿಸ್ಲಿಕ್ಕೆ ಪ್ರಾಸ್ತಾವಿಕ ಮಾತುಗಳಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೆ ಅನಂತ ಶರಣುಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಗುರು ಬಸವೇಶ್ವರ.
ಈಗ ತಾನೇ ಆಗಮಿಸಿರುವಂತಹ ಶ್ರೀ ಮಾನ್ಯ ನಿರಂಜನ ಪ್ರಣವ ಸ್ವರೂಪ ಮಹಾಲಿಂಗ ಮಹಾಸ್ವಾಮಿಗಳು ಸುವರ್ಣಗಿರಿ ವಿರಕ್ತಮಠ ಯದ್ದಲದೊಡ್ಡಿ ಇವರಿಗೆ ಸ್ವಾಗತ ಕೋರುತ್ತಾ ಇವರಿಗೆ ವಿಜಯಲಕ್ಷ್ಮಿ ಇವರು ಬಂದು ಗ್ರಂಥಪುಷ್ಪ ನೀಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಶ್ರೀಮತಿ ಮಮತಾ ಗಂಡ ಮೌಲಪ್ಪ ಸಿಂಧನೂರು ನಗರದ ಪ್ರಾಧಿಕಾರ ಸದಸ್ಯರು ಇವರಿಗೆ ಪ್ರಿಯಾ ಇವರು ಬಂದು ಗ್ರಂಥಪುಷ್ಪ ನೀಡುವುದರ ಮೂಲಕ ಬಂದು.
ಗ್ರಂಥ ಪುಷ್ಪ ನೀಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಿಯಾ ಇವರಿಗೆ ಶರಣು ಶರಣಾರ್ಥಿಗಳು. ಪ್ರಾಸ್ತಾವಿಕ ನುಡಿ ಶರಣಶ್ರೀ ಮಾಳಿಂಗಪ್ಪ ತುರ್ವ್ಯಾಳ್ ಸರ್ ಇವರಿಂದ.
ಸಾವಯವ ಬಗ್ಗೆ ಒಂದು. ಶ್ರೀ ಗುರು ಬಸವಲಿಂಗಾಯ ನಮಃ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೂ ಶರಣು ಶರಣಾರ್ಥಿಗಳು. ನಾನು ಆರೋಗ್ಯದ ಬಗ್ಗೆ ನಾನು ಏನು ಓದಿಲ್ರಿ, ಆದ್ರೆ ನಾನು ಹಳೆ ಪೇಷಂಟ್. ನಾನು ಹೆಂಗೆ ಇದ್ನಮ್ಮಂದ್ರೆ ಸಾವಿನ ಮನೆ ಬಾಗಿಲು ಟಚ್ ಮಾಡಿ ಬಂದವನು ನಾನು. ಹಿಂಗಾಗಿ ಆರೋಗ್ಯದ ಬಗ್ಗೆ ಸ್ವಲ್ಪ ಸರ್ ಹೇಳಂತಂದದಕ್ಕೆ ನಾನು ಹೇಳಕತ್ತೀನಿ ರೀ. ನಾನು ಆರ್ಗಾನಿಕ್ ಆಹಾರ ಊಟ ಮಾಡಿ ಎಲ್ಲ ಡಾಕ್ಟ್ರು ನೀವು ಸಾಯ್ತಿ ಅಂತ ಹೇಳ್ಬಿಟ್ಟಿದ್ರು. ಮೆದುಳಾಗ ರಕ್ತ ಬ್ಲಾಕ್ ಆಗಿತ್ತು ರೀ, ಈ ಕೈ ನಿಶಕ್ತಿ ಆಗಿತ್ತು. ಎಲ್ಲ ಡಾಕ್ಟ್ರು ಕೈ ಚೆಲ್ಲಿದ್ರು. ನಿಮ್ಹಾನ್ಸಿಗೆ ಹೋಯ್ದು ಅವರು ಇಷ್ಟ ಆಯ್ತು ನಿನ್ನ ವಯಸ್ಸು ಇಷ್ಟ ಆಯ್ತು ಅಂತ ಹೇಳಿದ್ರು ಅವರು. ನಾನು ಮೊಬೈಲಾಗ ನೋಡಿ ಒಬ್ಬ ಶರಣರು ಹೇಳಿದ್ರು, ಆರ್ಗಾನಿಕ್ ಆಹಾರ ಊಟ ಮಾಡಿದ್ರ ಎಂಥ ಬ್ಯಾನ್ ಇದ್ರು ಕೂಡ ಎಂಥ ರೋಗ ಕೂಡ ವಾಸಿ ಆತಾವ ಅಂತೇಳಿ ನನಗೆ ಒಂದು ಕನ್ಫರ್ಮ್ ಆಯ್ತು ರೀ. ಆವಾಗ ನಾನು ಆರ್ಗಾನಿಕ್ ಆಹಾರದಿಂದ ಊಟ ಮಾಡಕತ್ತಿದ್ರೆ ಅವಾಗಲಿದ್ದ ಎಲ್ಲ ರೋಗಾದಿಗಳು ಕಂಟ್ರೋಲ್ ಆದವು ರೀ. ನಾರ್ಮಲ್ ಆಗಿಬಿಟ್ಟಿನಿ ಈಗ ಆರಾಮ್. ಅವು ಒಂದು 10 ನಿಮಿಷ ನಿಂದ್ರಕ್ಕೆ ಬರ್ತಿದ್ದಿಲ್ಲ ನನಗೆ, ಇಷ್ಟು APMC ಅಷ್ಟು ನಡ್ಯಕ್ಕೆ ಬರ್ತಿದ್ದಿಲ್ಲ ರೀ. ಏನ್ರಿ ಈಗ ಮಳೆ ನೀರು ಕುಡ್ತೀನಿ ರೀ, ಎಲ್ಲ ಗಾಣದ ಎಣ್ಣೆ ಬಳಸ್ತೀನಿ, ಅಕ್ಕಿ, ಜೋಳ, ಗೋಧಿ ಎಲ್ಲ ಆರ್ಗಾನಿಕ್ಲಿಂದ ನನ್ನ ಆರೋಗ್ಯ ವೃದ್ಧಿ ಆಗೈತೆ ನೋಡ್ರಿ. ಅದ್ರಂಗೆ ಎಲ್ಲರೂ ನೀವು ಆರೋಗ್ಯ ಕಾಪಾಡ್ಕೊಳ್ರಿ. ಆರೋಗ್ಯದ ಕಡೆಗೆ ಗಮನ ಇರ್ಬೇಕು. ನೀವು ಆರೋಗ್ಯ ಇದ್ರ ಏನಾದ್ರೂ ಸಾಧನೆ ಮಾಡೋಕ್ಕಾಗ್ತೈತಿ, ಇಲ್ಲದ್ರೆ ಏನು ಸಾಧನೆ ಮಾಡೋಕ್ಕಾಗಲ್ಲ. ಈ ಆಧ್ಯಾತ್ಮ ಸತಿ ಕೇಳಕ್ಕಾಗಲ್ಲ. ನಮ್ಮ ಮಕ್ಕಳನ್ನ ಹಾಸ್ಟೆಲಿಗೆ ಬಿಡ್ತೀವಿ ನಾವು. ನಮ್ಮ ಮಕ್ಕಳ ಪರ್ಸೆಂಟೇಜ್ ನೋಡ್ತೀವಿ, ನಮ್ಮ ಮಕ್ಕಳ ಆರೋಗ್ಯದ ಪರ್ಸೆಂಟೇಜ್ ಯಾರು ನೋಡೋಲ್ಲ ನಾವು. ಮೊದಲು ಮಕ್ಕಳ ಆರೋಗ್ಯ ಪರ್ಸೆಂಟೇಜ್ ನೋಡ್ಬೇಕು. ನಮ್ಮ ಶರಣಪಪ್ಪನವರು ಮೊಮ್ಮಕ್ಕಳ ಹೋದ ವರ್ಷ ಈ ಹಾಸ್ಟೆಲಿಗೆ ಬಿಟ್ಟಿದ್ರು. ನಾನು ಅಪ್ಪಗಂದೆ, ಅಲ್ಲ ಬಜ್ಜಿ ನೀನು ಮಕ್ಕಳನ್ನ ಇಷ್ಟು ಸಣ್ಣ ಸಣ್ಣ ಮಕ್ಕಳನ್ನ ಹಾಸ್ಟೆಲಿಗೆ ಬಿಟ್ರಿಯಲ್ಲ, ಅವ ನರನಾಡಿಗಳು ಮೆದುಳು ಎಲ್ಲ ಬೆಳೆಯಕ ಟೈಮ್ ಇದೇ ಟೈಮ್, ಅವಾಗ ಹಾಸ್ಟೆಲಿಗೆ ಬಿಟ್ರೆ ಅವು ಹೆಂಗ್ ಬೆಳವಣಿಗೆ ಆಗ್ಬೇಕಂತ ಹೇಳಿ. ಅವಾಗ ಈ ವರ್ಷ ಅವರು ಹಾಸ್ಟೆಲಿಗೆ ಕ್ಯಾನ್ಸಲ್ ಮಾಡಿ ಮನ್ಯಾಗ ಊಟ ಮಾಡಿಸಿ ಸಾಲಿ ಕಳ್ಸಕತ್ತಿದ್ರು.
ಮುಂಜಾನೆ ಏನು ತಗೋಬೇಕು, ಮಧ್ಯಾಹ್ನ ಏನು ತಗೋಬೇಕು? ಮುಂಜಾನೆ ಏನು?
ಮುಂಜಾನೆ ಬಿಸಿನೀರು ನಿಂಬೆಹಣ್ಣು ತಗಂತಂದ್ರೆ, ಆಮೇಲೆ ಎಳ್ಳು ಅವಿಸಿ 1-2 ಚಮಚ ಎಳ್ಳು, 2 ಚಮಚ ಅವಿಸಿ, ಇವನ್ನೆಲ್ಲ ತಿಂದು ವಾಕು ಎಕ್ಸಸೈಸ್ ಮುಖಾಂತರನೇ ನಾನು ರೋಗ ಕಂಟ್ರೋಲ್ ಮಾಡ್ತೀನಿ.
ತಿಂತಾರೆ ಅಥವಾ ಅಗಿತಾರೆ?
ತಿನ್ಬೇಕ್ರಿ.
ತಿನ್ಬೇಕು.
ಹ್ಞೂ
ಮತ್ತು ಹೊಟ್ಟೆ ಜಾಡ್ಸಂಗಿಲ್ಲ.
ಏನಾಗಲ್ರಿ, 2-2 ಚಮಚ. ಹಿಂಗಾಗಿ ಎಲ್ಲರೂ ಆರೋಗ್ಯದ ಕಡೆ ಗಮನ ಕೊಡ್ಬೇಕು.
ಮಧ್ಯಾಹ್ನ
ಬರೇ ದುಡ್ಯಾಕ ಆಲೋಚನೆ ಮಾಡೀವಿ ನಾವು. ಈ ದುಡ್ಯಾಕ ಈ ಆರೋಗ್ಯನ ಕಾರಣ, ಈ ಆರೋಗ್ಯನ ಈ ದೇಹನ ಮರೆತು ನಾವು ದುಡ್ಯಾಕ ಹೋಗ್ತೀವಿ. ಅದಕ್ಕಾಗಿ ನೀವೆಲ್ಲರೂ ಆರೋಗ್ಯದ ಕಡೆಗೆ ಗಮನ ಕೊಡ್ಲಿ ಅಂತ ಹೇಳಿ ನನ್ನ
ಮಧ್ಯಾಹ್ನ ಮಧ್ಯಾಹ್ನ ಏನು ಊಟ ಮಾಡ್ತೀರಿ? ಮಧ್ಯಾಹ್ನ ಏನು ಊಟ ಮಾಡ್ತೀರಿ?
ಏನಿಲ್ಲ, ರೊಟ್ಟಿ ಕಾಳು ಕಡಿಗಳು ಎಷ್ಟೇ ಏನು ಅದ್ರ ಏನ್ ಬದಲಾವಣೆ, ಒಟ್ಟು ಆರ್ಗ್ಯಾನಿಕ್, ಒಟ್ಟು ಸರ್ಕಾರಿ ಗೊಬ್ಬರ ಹಾಕ್ಲಾರ್ದು ಊಟ ಮಾಡ್ಬೇಕು ನಾವು. ಸರ್ಕಾರಿ ಗೊಬ್ಬರ ಆಗಿದ್ದು ಒಟ್ಟು ಊಟ ಮಾಡಬಾರ್ದು. ಏನ್ ಗಾಣದ ಎಣ್ಣೆ ಬಳಸ್ತೀವ್ರಿ ನಾವು ಒಟ್ಟ.
ಎಣ್ಣೆ ಎಣ್ಣೆ
ಈಗ 3 ವರ್ಷ ಆಯ್ತ್ರಿ ಈಗ ಗಾಣದ ಎಣ್ಣೆ ನಮ್ಮನ್ನೆಲ್ಲ ಅದನ್ನೇ ಊಟ ಮಾಡ್ತೀವ್ರಿ. ಯಾವ ರೋಗಾದಿಗಳು ಇಲ್ಲ.
ರಾತ್ರಿಗೆ
ರಾತ್ರಿ ರೊಟ್ಟಿ, 2 ರೊಟ್ಟಿ ಸ್ವಲ್ಪ.
ಮತ್ತು ಹೋಟೆಲ್ನಾಗ ಪಟೇಲ್ನಾಗ ತಿಂತಾರೆ?
ಏ ಹೋಟೆಲ ಚಾ ಟೀ ಟೀ ಮೊದಲು ಮೊದಲು ಟೀ ಬಿಡ್ಬೇಕಮ್ಮ ನೀವೆಲ್ಲರೂ. ಗಂಜಿ ಕುಡ್ರಿ, ಹಿಟ್ಟಿನ ಗಂಜಿ ಮಾಡ್ಕೊಂಡು ಕುಡ್ರಿ. ಚಾ ಹೆಚ್ಚಾಗಿ ಬಿಡ್ರಿ, ಅದೇ ಅದರಿಂದ ರೋಗ.
ಹಾಂ, ಮತ್ತು ಎಲ್ಲರ ಆರೋಗ್ಯ ಕಾಪಾಡ್ಬೇಕು.
ಶರಣ ಶರಣಾರ್ಥಿಗಳು ಆರೋಗ್ಯದ ಕಡೆಗೆ ಗಮನ ಕೊಡ್ಬೇಕು ಫಸ್ಟ್.
ತಾಯಂದ್ರೆ ಹೇಳ್ರಿ, ತಾಯಂದ್ರೆ ಹೆಣ್ಮಕ್ಳಿಗೆ ಹೇಳ್ರಿ, ಮಕ್ಳು
ಅದಿದ್ರೆ ತಾಯಂದ್ರಿಗೆ ಏನಿಲ್ಲ ಈಗ ಅವ್ರ
ಗಂಜಿ ಮಾಡ್ಕೊಡು, ರಾಗಿ ಗಂಜಿ, ರಾಗಿ ಗಂಜಿ.
ನಮಗೆ ನಡೆಯಕ್ ಬರ್ದಿಲ್ಲಮ್ಮ, ಇಂತ ಇಷ್ಟು ಹೊಟ್ಟೆ ಇತ್ತು ನಮ್ಗೆ. ಭಾಳ ಹಿಂಸೆ, 4 ಮಂದಿ ಹೋಗಕ್ ಆಗ್ತಿದ್ದಿಲ್ಲ, ನಡೆಯಕ್ ಆಗ್ತಿದ್ದಿಲ್ಲ, ಅಷ್ಟು ಚಿತ್ರ ಹಿಂಸೆ ಅನುಭವಿಸ್ಬಿಟ್ಟಿನಿ. ಇನ್ನ ಬೇಕಾದ್ರೆ ನಾನು ಅಲ್ಲಿ ಕುಂತಲ್ಲಿ ಬಹಳ ಜಾಸ್ತಿ ಮಾತಾಡ್ತಮ್ಮ, ಇನ್ನು ಮಾತಾಡಕ್ ಬರಂಗಿಲ್ರಿ, ಕ್ಷಮಿಸ್ಬೇಕು ಎಲ್ಲರೂ. ಶರಣ ಶರಣಾರ್ಥಿಗಳು.
ಅವರು ಹೆಂಡತಿ ಮಕ್ಕಳನ್ನ ಬೆಂಗಳೂರಿಗೆ ಬಿಟ್ಟಾರೆ. ಕೇಳ್ರಿ, ದಯವಿಟ್ಟು ಕೇಳ್ರಿ. ಹೆಂಡತಿ ಮಕ್ಕಳನ್ನ ಬೆಂಗಳೂರಿಗೆ ಓದಾಕ್ ಬಿಟ್ಟಿದ್ರೆ ನಾವು ಅಡಿಗೆ ಮಾಡ್ಕೊಂತಾರೆ. ಕಮಿಷನರ್ ಅವರು ಏನ್ ಅಡಿಗೆ ಮಾಡ್ಕೊತಾರೆ ಅಂದ್ರೆ ಈ ನೆಲಕ್ಕೆ ಅಲ್ಲ, ರಾಗಿ, ಕೊಲೆ, ಊರ್ಲ, ಬರ್ಗು ಇವುಗಳನ್ನ ಇವತ್ತು ನೆನೆ ಇಡ್ತಾರ. ಇವತ್ತು ಮುಂಜಾನೆ ನೆನೆ ಇಟ್ಟಿರ್ತಾರ ಅಂತ ತಿಳ್ಕೊಳ್ರಿ. ಮುಂಜಾನೆ ಏನು ಒಂದು ಪಾವು ಬೇಕಲ್ಲ, ಒಂದು ಪಾವು ಊರ್ಲ, ಆಮೇಲೆ ಕೊರಲೆ, ರಾಗಿ, ನವಣಿ ಒಂದು ಮುಂಜಾನೆ ನೆನೆ ಇಟ್ಬೇಕು. ಮುಂಜಾನೆ ನೆನೆ ಇಟ್ಟು ಇಟ್ಟೊತ್ನಾಗ ಅಡಿಗೆ ಮಾಡ್ಬೇಕು. 8 ತಾಸು ನೆನಿಬೇಕವು. 8 ತಾಸು ನೆನೆದು ಅಡಿಗೆ ಮಾಡ್ಬೇಕು. ಅಡಿಗೆ ಮಾಡಿ ಇವತ್ತು ಉಣ್ಣಂಗಿಲ್ಲ ಅದನ್ನ. ಅಡಿಗೆ ಮಾಡಿ ಅಡಿಗೆ ಅದ್ರಾಗ ಮಾಡ್ಬೇಕಂತ ಹೇಳ್ತಾರ ಅವರು. ಮಣ್ಣಿನ ಪಾತ್ರೆಗೆ ಅಡಿಗೆ ಮಾಡ್ತಾನಂತ ಕಮಿಷನರ್. ಅದನ್ನ ಮಣ್ಣಿನ ಪಾತ್ರೆಗೆ ಅಡಿಗೆ ಮಾಡ್ತಾನ. ನಾನು ಮಣ್ಣಿನ ನಾನು ನವಣಿ ಪಾಡು ತಂದಿಟ್ಟಿನಿ, ಮಣ್ಣಿನ ಪಾತ್ರೆ ತರೋದಾಗ. ಮಣ್ಣಿನ ಪಾತ್ರೆಗೆ ಅಡಿಗೆ ಮಾಡಿ ಇಟ್ಟೊತ್ನಾಗ ಅಡಿಗೆ ಮಾಡಿ ಅದ್ರ ಮೇಲೆ ಒಂದು ಬಿಳಿ ಬಟ್ಟೆ, ಯಾವುದೋ ಒಂದು ಬಟ್ಟೆ, ಒಳ್ಳೆಯ ಸ್ವಚ್ಛ ಬಟ್ಟೆ ಕಟ್ಟಿ ಇಟ್ಬಿಡ್ತಾನ. ಅದರಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳು ತಯಾರಾಗ್ತವ.
ನಮ್ಮ ಡಾಕ್ಟರ್ ಚವ್ಹಾಣ್ ಅಂತ ಹೇಳ್ತಾರ, ಸುಮಾರು 1.5 ಕೆಜಿಯಷ್ಟು ಒಳ್ಳೆಯ ಬ್ಯಾಕ್ಟೀರಿಯಾಗಳು ನಮ್ಮ ಕರುಳಿನಲ್ಲಿ ಇರ್ತಾವ. 1.5 ಕೆಜಿಯಷ್ಟು ಬ್ಯಾಕ್ಟೀರಿಯಾಗಳಿರ್ತಾವ, ಒಳ್ಳೆಯ bacteria, good bacteria, bad bacteria ಅಂತ ಎರಡು ಪ್ರಕಾರದ ಬ್ಯಾಕ್ಟೀರಿಯಾ ಅದಾವ. ಬ್ಯಾಡ್ ಬ್ಯಾಕ್ಟೀರಿಯಾ ರೋಗ ತರ್ತಾವ, ಗುಡ್ ಬ್ಯಾಕ್ಟೀರಿಯಾ ಆಹಾರವನ್ನು ಜೀರ್ಣ ಮಾಡ್ತಾವ, ಆಹಾರವನ್ನು ಜೀರ್ಣ ಮಾಡ್ತಾವ ಗುಡ್ ಬ್ಯಾಕ್ಟೀರಿಯಾ. ಒಳ್ಳೆಯ ಬ್ಯಾಕ್ಟೀರಿಯಾ, ಕೆಟ್ಟ ಬ್ಯಾಕ್ಟೀರಿಯಾ ಎರಡು ಇರ್ತಾವ. ಒಳ್ಳೆಯ ಬ್ಯಾಕ್ಟೀರಿಯಾಗಳು 12 ಎಣೆ ಇರಬೇಕು, ಕೆಟ್ಟ ಬ್ಯಾಕ್ಟೀರಿಯಾಗಳು ನಮ್ಮ ದೇಹದೊಳಗೆ 4 ಎಣೆ ಇರ್ಬೇಕು, 4 ಎಣೆ ಇರ್ಬೇಕು. ಕೆಟ್ಟ ಬ್ಯಾಕ್ಟೀರಿಯಾಗಳು 8 ಎಣೆ ಬಂತಂದ್ರೆ ನಮ್ಗೆ ರೋಗ ಚಾಲು ಅಂತ ತಿಳ್ಕೊಬೇಕು. 12 ಎಣೆ ಬಂತಂದ್ರೆ ರೋಗ ಉಲ್ಬಣ ಆಯ್ತು ಅಂತ ತಿಳ್ಕೊಬೇಕು. ಆಯ್ತು ಆಯ್ತು, ಮುಗೀತೆ, ಆಯ್ತು, ಮುಗೀತು. ಇದು ಆರೋಗ್ಯ ಬಹಳ ಮುಖ್ಯ ಅಂತ ಹೇಳಕತ್ತೀನಿ. ಆಮೇಲೆ ಈ ಪಟ್ಟಿ ಕಟ್ಟಿರ್ತಾನಲ್ಲ, ಮುಂಜಾನೆ ಉಣ್ತಾನ, ಮುಂಜಾನೆ ಉಣ್ತಾನ, ಮಧ್ಯಾಹ್ನ ಏನು ತಿಂಬಗ್ಲತ್ತ. ಕಮಿಷನರ್ ಅದಾನ, ಬೇಕಾದಷ್ಟು ದುಡ್ಡೈತಿ, ಬೇಕಾದಷ್ಟು ದುಡ್ಡೈತಿ, ಏನೇನು ತಿನ್ನಂಗಿಲ್ಲ. ಮಧ್ಯಾಹ್ನ ಅಕಸ್ಮಾತ್ ಯಾರಾದರೂ ಅವ್ರ ಅಸಿಸ್ಟೆಂಟು ಅವರು ಒತ್ತಾಯ ಮಾಡಿದ್ರು ಒಂದು ರೊಟ್ಟಿ ತಿಂತಾರೆ, ಒಂದೇ ರೊಟ್ಟಿ. ಆಮೇಲೆ ರಾತ್ರಿಗೆ ಮತ್ತೆ ಅಂಥವ್ರೆ. ಈ ರೀತಿಯಾಗಿ ಆತ ಸಾವಯವ ಕೊರಲೆ ಆಗಲಿ, ಊರ್ಲಾಗಲಿ, ರಾಗಿ ಆಗಲಿ, ನವಣೆ ಆಗಲಿ, ಸಜ್ಜೆ ಆಗಲಿ, ಇನ್ನು ಬೇಕಾದಷ್ಟು ಅದಾವ. ಮಿಲೆಟ್ಸ್ ಅಂತಾರೆ ಅವಕ್ಕೆ, ಇಂಗ್ಲೀಷ್ ಒಳಗೆ ಮಿಲೆಟ್ ಅಂತಾರೆ. ಇಲ್ಲಿ ಮಿಲೆಟ್ ಅಂಗಡಿ ಅದ ನೋಡು, ಅವ್ನ ಉಪಯೋಗ ಮಾಡ್ರಿ. ತಾಯಂದ್ರು ಅಡುಗೆ ಮಾಡಿ ರಾಗಿ ಗಂಜಿ ಮಾಡಿ ಕೊಡ್ತಾರೆ ನಿಮ್ಮ ಮಕ್ಕಳಿಗೆ, ನಾನು ಕುಡಿತಾ ಇದ್ದೀನಿ ಅಂತ ಹೇಳ್ತಾ ಅವರಿಗೆ ಸಪೋರ್ಟ್ ಆಗಿ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ವಿವರಿಸಿದಂತ ಶರಣ ಶ್ರೀ ಮಾಳಿಂಗಪ್ಪ ತುರ್ವ್ಯಾಳ್ ಸರ್ ಇವರಿಗೆ ಶರಣು ಶರಣಾರ್ಥಿಗಳು.